ಓಂ ಶಾಂತಿ. ಫೆಬ್ರವರಿ 11 ತಾರೀಕದ ಅತಿ ಮಧುರಾತಿ ಮಧುರ shiva paramatmana vani. ಮಧುರ ಜೋಕುಲೆ, ನಿಕುಲು ಮಾತೆರೆಗ್ಲ ಈ ಸಂದೇಶನು ಕೊರ್ಲೆ, ಇಂದು ಪರಮಾತ್ಮನ ಫರ್ಮಾನ್ ಪಂಡತ್. ಓ ಈ ಪುರುಷೋತ್ತಮ ಸಂಗಮ ಕೊಟ್ಟು ಪವಿತ್ರ ಆಲೆ, ಸತ್ಯಯುಗತ ಆಸ್ತಿನ ನಿಕುಲಿಗೆ ಪಡೆಯರಾಪುಂಡು ಪನ್ಪೆರ್. ಭಗವಂತನಂದು ಆದೇಶ, ಆಜ್ಞೆದ ಲೇಖ ಭಗವಂತೆ ಪನ್ಪೆರ್. ಇತ್ತೆ ಈ ಒಂಜಿ ಪುರುಷೋತ್ತಮ ಸಂಗಮ ಯುಗ ಎಲ್ಯ ಯುಗ, ಐಟು ಒಂಜಿ ಪವಿತ್ರವಾದಿತ್ತೆರಡು ಸತ್ಯಯುಗತ ಆಸ್ತಿ ನಿಕಲ್ನ ಕೈಟುಪ್ಪುಂಡು ಪನ್ಪುಲೆಕ. ಮಾಲಾ ಮಾಲ್. ಸೊ ನಮ ವಿಚಾರ ಮನ್ಪೊಡು ನೆತ್ತ ಮಿತ್ತ್. ಬೊಕ್ಕ ಬಾರಿ ಸ್ವಸ್ಥವಾಯಿನ ಸೌದ ಐನ್ ಮಾತರಿಗ್ಲ ತೆರಿಪಾಲೆ ಅಂದ್. ಬಾರಿ ಸ್ವಸ್ಥ ಒಂಜಿ ವ್ಯಾಪಾರ ಪನ್ಪೆರತೆ ಅಂಚ. ಓ ಈ ಅಂತಿಮ ಜನ್ಮೊಡು ಪರಮಾತ್ಮನ ಡೈರೆಕ್ಷನ್ ಹಿಡ್ದು ನಡತದ ಪವಿತ್ರ ಆಯರ್ಡ ನನ ಬರ್ಪಿನ 21 ಜನ್ಮಗು ವಿಶ್ವದ ಚಕ್ರವರ್ತಿ ರಾಜ್ಯ ತಿಕ್ಕೊಂಡು ಪನ್ಪೆರ್. ಬಾದ್ಶಾಹಿ ಚಕ್ರವರ್ತಿ ಆಯರ ಸಾಧ್ಯ ಉಂಡು ಒಂದು. ಒಂದು ಬಾರಿ ಸಸ್ತ, ಬಾರಿ ಚೀಪ್, ಬಾರಿ ಒಂಜಿ ಚೀಪ್ ತಿಕ್ಕುನಂಚಿನ ಇಂದುವೆ. ಈ ಒಂಜಿ ನೇನು ಮಲ್ಪೊಡಂಡ ಅವೆನ್ ಮಾತ್ರೆಗ್ಲ ತೆರಿಪಾಲೆ ಪನ್ಲೆ, ಪರಮಾತ್ಮ ಶಿವಬಾಬಾನ ನೆನಪು ಮನ್ಪುಲೆ, ಪವಿತ್ರ ಆಲೆ, ಪವಿತ್ರ ದುನಿಯಾದ ಪವಿತ್ರ ಜಗತ್ತದ ಮಾಲೀಕರಾಲೆ ಎಂದು ಪನ್ಪೆರ್. ಆತ್ಮೀಯ ಜೋಕುಲೆ ಗೊತ್ತುಂಡು, ಆತ್ಮೀಯ ಅಮ್ಮೇರು ಸಮಜಾವೇರು. ಪ್ರದರ್ಶನ ಮೇಳ ನಮ್ಮ ಜಾತ್ರೆ ಪೂರ ಬರ್ಪುಂಡತೆ. ಅಪಗ ನಿಕುಲು ಚಿತ್ರ ಪ್ರದರ್ಶನ ನಮ್ಮ ಪಾಡುವ ಭಗವಂತನ ಪರಿಚಯಕ್ಕೋಸ್ಕರ. ಅಪಗ ಇಟ್ ಪನ್ಪೆರ್ ಭಗವಂತ, ಆ ಚಿತ್ರೋಡು ಐನ್ ಮನುಷ್ಯರಿಗೆ ತೆರಿಪಾದ್ ಕೊರ್ಲೆ. ಇತ್ತೆ ಪರಮಾತ್ಮೆ ಬತ್ತದಾತನ ಜಗತ್ತಿಗೆ ಇತ್ತಾರ್ನ ಕರ್ತವ್ಯ ನಡತೊಂದುಂಡು. ಶ್ರೇಷ್ಠಾದಿ ಶ್ರೇಷ್ಠ ಪರಮಾತ್ಮನ ಶ್ರೇಷ್ಠವಾಯಿನ ಅಂಚಿನ ಆಸ್ತಿ ತಿಕ್ಕೊಂಡು. ವಾ ಆಸ್ತಿ? ಮನುಷ್ಯರೆಡ್ದ ದೇವತಾಪಿನಂಚಿನ ಅಂಚಿನ ಶ್ರೇಷ್ಠ ಅಮ್ಮೆರೆಡ್ದು ಅರ್ಧ ಕಲ್ಪೊಡು ಸ್ವರ್ಗದ ರಾಜ್ಯ ಎಂಚ ದೆತೊನುಲಿ ನೇನ್ ನಿಕುಲು ಸಮಜಾಲೆ ಪನ್ಪೆರ್. ಆರ್ ಮಲ್ಲ ಸೌದಾಗರ್, ಮಸ್ತ್ ಅರಡ ನಮ ದಾದ ಮನ್ಪೊಡು, ನಮ ಅರಡ ಸೌದಾ ಮನ್ಪೊಡು, ಅರಡ ವ್ಯಾಪಾರ ಮನ್ಪೊಡು. ಆರ್ ಬಾರಿ ಮಲ್ಲ ವ್ಯಾಪಾರಿ.
ನಮಗ್ ಗೊತ್ತೇ ಉಂಡು ಅತ್ತಡಲ ಭಕ್ತಿ ಮಾರ್ಗೊಡ್ಲ ಗೊತ್ತುಂಡು ನಮಕ್ ದೇವಿ ದೇವತೆಲು ಪವಿತ್ರವಾದಿತ್ತೇರು ಐಕಗಲೇನು ದೇವಿ ದೇವತೆಲೆಂದು ಪೂಜನೀಯತೆ. ಭಾರತಡು ಏಪ ಸತ್ಯಯುಗ ಇತ್ತಂಡು ಅಪಗ ದೇವಿ ದೇವತೆ ಪವಿತ್ರವಾದಿತ್ತೇರು. ಅವಶ್ಯವಾದ ಅಕ್ಲೆಗ್ ಓವ ಒಂಜಿ ಪ್ರಾಪ್ತಿ ಆದುಪ್ಪೊಡು ಆ ಅವೇನು ಸ್ವರ್ಗನು ಪಡೆಯರೆಗೋಸ್ಕರ. ಸ್ವರ್ಗದ ಸ್ಥಾಪನೆ ಮಲ್ಪುನಕುಲು ಅಮ್ಮೆರೇನ್ ಬುಡ್ನ ಬೇತೆ ಏರ್ಲ ಸಾಧ್ಯ ಇಜ್ಜಿ, ಏರೇರ್ದಲ ಪ್ರಾಪ್ತಿಯಾಯರ ಸಾಧ್ಯ ಇಜ್ಜಿ. ಪತಿತ ಪಾವನ ಅಮ್ಮೆರೆ ಪತಿತೋ ನಕ್ಲೇನ ಪಾವನ ಮಲ್ಪೆರೆ ಪಾವನ ಜಗತ್ತಿಗೆ ರಾಜ್ಯ ಕೊರಿಯರೆ ಬೈದೇರು. ಏತ್ ಒಂಜಿ ಸ್ವಸ್ಥ ಆಯ್ನ ವ್ಯಾಪಾರ ಅರ್ನ ಆರ್ ಪನ್ಪೇರ್ ನಿಕುಲ್ನಂದು ಅಂತಿಮ ಜನ್ಮ ಎತನೆಟ ಯಾನ್ ಮೂಲುಲ್ಲೆ ಅತನೆಟ ನಿಕುಲು ಪವಿತ್ರವಾದುಪ್ಪುಲೆ ಯಾನ್ ಬೈದಿನೇ ನೇನು ಪವಿತ್ರ ಮಲ್ಪರೆ. ಇಡೀ ಜಗತ್ತನ್ನು ಜಗತ್ತಿನ ಬಣ್ಣ ನಮ ನಮ ಜೋಕ್ಲೇನು ಆತ್ಮೋಲು ಪವಿತ್ರ ಆವಡು, ಶುದ್ಧ ಆವಡು. ಆತ್ಮ ಮೈಲಿಗೆ ಆತನ್ ತಮೋ ಪ್ರಧಾನ ಆತನ್ ತನ್ನ ಕರ್ಮೋಡ್ದಾತ್ರ ಅವೇ ನಿತ್ಯ ಭಗವಂತೆ ಶುದ್ಧ ಮನ್ಪೆರೆ ಬೈದಿನಿ. ಸೊ ನಮ್ಮ ಅರ್ಧಾದ ಮನ್ಪೆರೆ ಅವೇ ನಮಕೇನೊಂದು ಪೋಯಡ ನಮ್ಮ ಇಟ್ಟು ಕಲ್ಯಾಣ. ಈ ಅಂತಿಮ ಜನ್ಮಡು ನಿಕುಲು ಪಾವನ ಆಪಿನ ಪುರುಷಾರ್ಥ ಮಲ್ಪುಲೆ, ಪಾವನ ಜಗತ್ತಿಗೆ ಅಂಜಿನ ಆಸ್ತಿ ತೆತ್ತೊನ್ಲೆ. ಬಾರಿ ಒಂಜಿ ವ್ಯಾಪಾರ ಆತ್, ಬಾರಿ ಒಂಜಿ ಸಸ್ತ ವ್ಯಾಪಾರ. ಅಪಗ ಪರಮ ನೆತ್ತ ಬಾಬಾನ ವಿಚಾರ ಆತ್ ಬರೊಂದು ಇತ್ತಂಡೆ ಎಂಚ ಜೋಕ್ಲೆಗ್ ನೇನು ಸಮಜಾವೊಡುಂದು ಈ ಫರ್ಮಾನ ಐಕ್ ಪವಿತ್ರ ಆಲೆ ಪುರುಷೋತ್ತಮ ಸಂಗಮಯುಗ ಇನ್ಮೋ ನೆಟ್ ಪವಿತ್ರನೇ ಆಯರ ಕತೆ ಒಪ್ಪುಂಡು. ಪುರುಷೋತ್ತಮ ಸಂಗಮಯುಗೊಟ್ಟು ಉತ್ತಮರ್ದು ಉತ್ತಮ ಆತ್ಮೂಲಾವಡು ಅಕುಲೇ ದೇವತಾಯಲು. ಪುರುಷ ಪಂಡ ಆತ್ಮ, ಅಕುಲೇ ದೇವತೆಲು. ಲಕ್ಷ್ಮೀನಾರಾಯಣ ನ ರಾಜ್ಯ ಇತ್ತನಂದು ಗೊತ್ತುಂಡತ ಡಿ ಟಿ ವರ್ಲ್ಡ್ ಸ್ಯಾವ್ರೆಂಟಿ ಪನ್ಪೇರು. ಐಟೆ ಆಸ್ತಿ ತಿಕ್ಕುನು. ಪರಮಾತ್ಮನ ಮತೋಟು ನಮ ಪೋಯಡ ಅಂತಿಮ ಜನ್ಮಡು ಪವಿತ್ರ ಆಯಡ ಈ ಯುಕ್ತಿನ ಪನ್ನಂಡ ಯೋಗ ಬಲೊಟ್ಟು ನಮ್ಮ ತಮೋ ಪ್ರಧಾನದು ಸತೋ ಪ್ರಧಾನ ಎಂಚ ಮಲ್ಪುನು ಆ ಆಯರ ಸಾಧ್ಯ ಉಂಡು ಪನ್ಪೇರು. ಜೋಕ್ಲೆಗ್ ಕಲ್ಯಾಣಕ್ಕೋಸ್ಕರ ಖರ್ಚು ಮಲ್ಪುಡೆ ಆಪುಂಡು. ಖರ್ಚು ಖರ್ಚಿಜ್ಜಂದೆ ರಾಜಧಾನಿ ಸ್ಥಾಪನೆ ಆಯರ ಸಾಧ್ಯ ಇಜ್ಜಿ. ಇತ್ತೆ ಲಕ್ಷ್ಮೀನಾರಾಯಣನ ರಾಜಧಾನಿ ಸ್ಥಾಪನೆ ಆವೊಂದುಂಡು. ಪವಿತ್ರ ಜರೂರ್ ಆವಡು, ಅಗತ್ಯವಾದ ಜೋಕುಲು ಆವಡು. ಮನಸಾ ವಾಚ ಕರ್ಮಣ ವೈಟ್ಲ ಉಲ್ಟ ಸುಲ್ಟ ಕಾಮ್ ಕರ್ಮ ಮಲ್ಪೆರೆ ಬಲ್ಲಿ. ದೇವತೆನಕ್ಲೆಗ್ ಏಪಲ ಒವ್ವೇ ಹಾಳು ವಿಚಾರ ಬರ್ಪುಜಿ. ಬಾಯಿಡ್ಲ ವಾಣಿಡ್ಲ ಅಂಚಿನ ವಚನ ಬರ್ಪುಜಿ. ಅಕುಲು ಸರ್ವಗುಣ ಸಂಪನ್ನ ಸಂಪೂರ್ಣ ನಿರ್ವಿಕಾರಿ ಮರ್ಯಾದ ಪುರುಷೋತ್ತಮ ಏರೇನು ಬಂತೇನೆ. ಅಹಿಂಸಾ ಪರಮೋ ಧರ್ಮ ಅನ್ಮತ ಪನ್ಪ ದೇವಿ ದೇವತೆಲೆ ದಾಯ ಪನ್ಪಿನ್ ಎಂಚಿನಿಕ್ ನಮ್ಮ ವಿಚಾರ ಮನ್ಪೊಡು. ಏರ್ ಆ ಬತ್ತದ ಪೋತೇರ ಅಕಲ್ನ ಮಹಿಮನು ನಮ ಗಾಯನ ಮಲ್ಪ. ನಿಕುಲು ಜೋಕುಲೆಗ್ ಇತ್ತೆ ದೇವಿ ದೇವತಾ ಮಲ್ಪೆರೆ ಬೈದಯಾನ ಮನಸಾ ವಾಚ ಕರ್ಮಣ ಓವೇ ಕೆಟ್ಟ ಕೆಲಸ ಹಾಳು ಕೆಲಸ ಮಲ್ಪೊಡ್ಚಿ. ದೇವತಾಯನಕುಲು ಸಂಪೂರ್ಣ ನಿರ್ವಿಕಾರಿ ಆದಿತ್ಯರು. ನಿಕ್ಕುಲು ಈ ಗುಣಕುಲು ನಿತ್ಯ ಧಾರಣೆ ಮಲ್ತೊನೋಡು ಆಪುಂಡು. ಪಣ್ಣಂದು ಮೃತ್ಯುಲೋಕದ ನಿಕಲ್ನ ಅಂತಿಮ ಜನ್ಮ. ಪತಿತ ದುನಿಯೋದು ದುನಿಯಾ ಮೃತ್ಯುಲೋಕ, ಪಾವನ ದುನಿಯಾ ಅಮರಲೋಕ ಅಂದ್ ಪನ್ಪೇರು. ಇತ್ತ ಮೃತ್ಯುಲೋಕದ ವಿನಾಶ ಎದುರುಡುಂಡು. ಅಗತ್ಯವಾದ ಅಮರಪುರಿತ ಸ್ಥಾಪನೆ ಆಯರ ಉಂಡು. ಮಹಾಭಾರಿ ಪಂಡ ಮಹಾಭಾರತ ಲಡಾಯಿ ಆಪುಂಡು. ದಾದ ಶಾಸ್ತ್ರೋಡು ತೊಜಪಾದೇರು ಐಟ್ ಹಾಳು ಜಗತ್ತು ವಿನಾಶ ಆಪುಂಡು. ಅವು ಒಂಥರ ವಿಷತ ವರ್ಲ್ಡ್, ವಿಷತ ಜಗತ್ತದ ಲೆಕ್ಕ ಇತ್ತೆ ರಾವಣನ ರಾಜ್ಯತೆ ಅಂಚ. ಜ್ಞಾನ ಎರಡಲ ಇಜ್ಜಿ. ಪರಮಾತ್ಮೆ ಬತ್ತದ ಅಜ್ಞಾನ ಪನ್ಪಿನ ನಿದ್ರೆ ನಿದ್ರೆಡ್ ಜೀದ ನಮ ಅಜ್ಞಾನದ ನಿದ್ರೆಡ್ ಐಟ್ಲ ತೊಜಪವೇರತೆ ಪೂರ ನಿದ್ರೆ ಮಂತಿಲೇಕ ಒಂಜಿಗಳಿಗೆ ಮಾತ್ರೆಗಳ ನಿದ್ರೆ ಅವ್ವಾ ನಿದ್ರೆ ಅಜ್ಞಾನದ ನಿದ್ರೆ. ಅಂಚದ ಆತ್ಮ ಜೆತುದುಪ್ಪುಂಡು. ಆತ್ಮ ಜಾಗೃತಿ ಮಲ್ಪರೆ ಪರಮಾತ್ಮೆ ಬರ್ಪಿನ. ಐನ್ ವಿಕಾರದ ನಶೆ ಉಪ್ಪುಂಡು. ಕಾಮ ಕ್ರೋಧ ಲೋಭ ಮೋಹ ಅಹಂಕಾರ ಮದ ಮಾತ್ಸರಿಂದ ಮಾತ ಒಯ್ಟು ಬರ್ಪಿನ ದೇಹಾಭಿಮಾನೋಡು. ಸೊ ಆತ್ಮ ಜೆತುದುಪ್ಪುಂಡು. ಯಾನ್ ಆತ್ಮ ಯಾನ್ ರಾಜೆಯ ಒಡೆಯ ಮಾಲಿಕೆ ಪನ್ಪಿನ ಗೊತ್ತಿಜ್ಜಿ. ಶರೀರನೇ ಮಾತಲ್ಲ ಅಂತ, ಮನಸ್ಸು ಬುದ್ಧಿದಾನೇ ಮಾತ ಕತೆಲ ಅಂತ. ಇತ್ತೆ ಪರಮಾತ್ಮೆ ಬರ್ತದೆ ಪವಿತ್ರ ಅಲೆ ಮಾಸ್ಟರ್ ಗಾಡ್ ಆ ಪರತನಿಕುಲು ಪನ್ಪೆರ್. ತುಲೇತ್ ಮಲ್ಲ ಟೈಟಲ್ ಕೊರಿಯರ್. ಆರ್ ಪರಮಾತ್ಮಂದಾಂಡ ನಮ್ಮನ್ನು ಮಾಸ್ಟರ್ ಅಂದು ಲೆತ್ತೇರು. ಲಕ್ಷ್ಮೀನಾರಾಯಣಗ್ ಗಾಡ್ ಗಾಡ್ ಅಂದ್ ಪನ್ಪುಂಡು. ಪಂಡ ಗಾಡ್ ಅರೆರ್ದು ಆಸ್ತಿ ತಿಕ್ಕುಂಡು ಪಡೆಯೊಂದೇರಂದು. ಇತ್ತೆ ಭಾರತ ಭಾರತ ಪತಿತ ಮನಸ ವಾಚ ಕರ್ಮಣ ಕರ್ತವ್ಯ ಅಂಚೆನೆ ನಡಪುಂಡು. ಓವೇ ವಿಷಯ ಬತ್ತಂಡ ಬುದ್ಧಿಡ್ ಕೂಡ ಅವು ಬಾಯಿಡ್ಲ ಬರ್ಪುಂಡು.
ಐಟ್ ಕರ್ಮೋಡು ಬತ್ತಂಡವು ವಿಕರ್ಮ ಆದ್ ಪೋಪುಂಡು. ಅಲ್ಪ ಊಲ ವಿಕರ್ಮ ಇಜ್ಜಿ ಸತ್ಯಯುಗೊಟ್ಟು. ಇಂದು ರಾವಣ ರಾಜ್ಯ ಈ ಕಾಪಿನಂಚ ಬೊಕ್ಕ ಐಕ್ ಪನ್ಪೇರು ಪರಮಾತ್ಮೆ ಪನ್ಪೇರು ನನ ಏತ್ ಆಯುಷ್ಯ ಉಂಡ ಐಟಾಂಡಲ ಪವಿತ್ರ ಅಲ ಪ್ರತಿಜ್ಞೆ ಮಲ್ಪೊಡು. ಪವಿತ್ರ ಮಲ್ತದ ಎನ್ನೊಟ್ಟಿಗೆ ನಿನ್ನ ಬುದ್ಧಿಯೋಗನು ಜೋಡುಲ. ಐಟ್ ನಿನ್ನ ಜನ್ಮ ಜನ್ಮಾಂತರದ ಪಾಪ ಕಟ್ಟಾಪುಂಡು. ಅಪಗನೆ ನಿಕ್ಕಿ 21 ಜನ್ಮದ ಸ್ವರ್ಗದ ಮಾಲಿಕೆ ಅಪ ಅಂಜಿನ ಭಾಗ್ಯ ತಿಕ್ಕೊಂಡು. ಪರಮಾತ್ಮೆ ಆಫರ್ ಕೊಡ್ತಾರೆ ನಮಕ್ ತುಲೆ ಆಫರ್ ಎಂಚಿನ ಮಾಲಾಮಾಲ್ ಆಫರ್. ಅವೇ ನಮ್ಮ ವಾ ನಮನೆಡ್ ಅರ್ಥ ಮಂತೊಂದು ವಿಚಾರ ಮಂತೊಂದು ದೆತ್ತೊಂದು ನಮ್ಮ ಭಾಗ್ಯನು ಭಾಗ್ಯ ಮಂತೊಂದು ಅರ್ಥ ಮಲ್ತದ ಕೊರೊಂದೇ ಉಲ್ಲೇರಾರು ಆಸ್ತಿ ತಿಕ್ಕೊಂಡು. ಶಿವಬಾಬಾ ಉಂದು ದಾದಾ ಪಂಡ ಬ್ರಹ್ಮ ಬಾಬಾ ಐಕ್ ಒಟ್ಟಿಗೆ ಅಕುಲು ಕಂಬೈಂಡ್ ಆದುಲ್ಲೇರ್ ಐಕ್ ಬಾಪ್ ದಾದಾ ಅಂದ್ ಪನ್ಪಿನಿ. ಶಿವಬಾಬಾ ಬ್ರಹ್ಮ ದಾದಾ. ಮೃತ್ಯುಲೋಕ ವಿನಾಶ ಎದುರೊಡೆ ಉಂಡು. ಅಮರಲೋಕದ ಸ್ಥಾಪನೆ ಆವೊಂದುಂಡು. ನೇನ್ ಮಾತ ತೆರಿಪಾಲೆ ಭಾರತವಾಸಿರಕಲ್ನ ಕಲ್ಯಾಣ ಉಂಡು. ಭಾರತೋಗ್ ಬತ್ತದೆ ಪರಮಾತ್ಮನೇ ಸಾಕ್ಷಾತ್ ಬತ್ತದೆ ರಾಮರಾಜ್ಯ ಮನ್ಪುಂಡು. ರಾಮರಾಜ್ಯಡು ಪ್ರತಿ ಊರಿಲ ಪವಿತ್ರನೇ ಆದುಪ್ಪೆರೆ ಸಾಧ್ಯ ಉಂಡು. ಮಾತೆರ್ಲ ಅವ್ಲು ಪವಿತ್ರನೇ, ಅಪವಿತ್ರ ಏರ್ಲ ಇಜ್ಜಿ. ಅಂಚೈಟ್ ಪೂರ ಪ್ರಾಪ್ತಿ ಆಯ್ನಕುಲೆ ಅಪ್ರಾಪ್ತಿ ಇಜ್ಜಿ. ಕಾಮ ಮಹಾಶತ್ರು ಅಂದು ಪನ್ಪೇರು ಭಗವಂತೆ, ಕಾಮ ಮಹಾ ಶತ್ರು ಅಂದು ಪನ್ಪೇರು. ಧಾರಣೆಗೆ ಪಾಯಿಂಟ್ ಆದುಂಡು. ಶ್ರೇಷ್ಠ ಪದವಿ ಪಡೆಯರೆ ಮೋನೆಡ್ ಪಂಡ ವಾಣಿಡ್ ಸದೈವ ಏಪಲ ರತ್ನನೇ ಪಿದೈ ಬರಡು ಕಲ್ಲತ್ತು. ಮನಸವಾಚ ಕರ್ಮಣ ಅಂಚಿನ ಕರ್ಮ ಮನ್ಪುಲೆ ಮರ್ಯಾದ ಪುರುಷೋತ್ತಮ ಆಪಿನ ಲೇಖ. ಅಂತಿಮ ಜನ್ಮಡು ಪವಿತ್ರ ಆಲೆ ಪ್ರತಿಜ್ಞೆ ಮನ್ಪುಲೆ. ಪವಿತ್ರ ಆಪಿನ ಯುಕ್ತಿನ ಮಾತರೆಗ್ಲ ತೆರಿಪಾಲೆ. ವರದಾನ ಎವರ್ ರೆಡಿ ಆದ ಪ್ರತಿ ಪರಿಸ್ಥಿತಿ ರೂಪಿ ಪೇಪರನ ಫುಲ್ ಪಾಸ್ ಆಪಿನಕುಲೆ ಎವರ್ ಹ್ಯಾಪಿ, ಸದಾ ಖುಷಿ ನಸೀಬಾತ್ಮಲು, ಸದಾ ಖುಷಿ ಅಕುಲು. ಏರ್ ಎವರ್ ರೆಡಿ ಆದುಪ್ಪುವೆರ ಅಕುಲು ಪ್ರಾಕ್ಟಿಕಲ್ ಸ್ವರೂಪಡು ಎವರ್ ಹ್ಯಾಪಿ ಆದುಪ್ಪುವೆರ್. ಓಲ ಪರಿಸ್ಥಿತಿ ಪೇಪರ್ ಹತ್ರ ಪ್ರಾಕೃತಿಕ ಅಪದಾಯ ಓಲ ಐರ್ದ್ ಬತ್ತಿನ ಪೇಪರ್ನ ಅತ್ತಡ ಒವ್ವೆ ಶಾರೀರಿಕ ಕರ್ಮಭೋಗಿ ರೂಪೊಡು ಬತ್ತುಂಡಲ ಪ್ರಕಾರದ ವಾ ಪೇಪರ್ ಇತ್ತುಂಡಲ ಇಟ್ಟು ಫುಲ್ ಪಾಸ್ ಆಪಿನಂಚಿನ ಎವರ್ ರೆಡಿ ಉಪ್ಪುವೆರ್. ಆತ್ ಅಂಚಿನ ಸ್ಮೃತಿ ಉಪ್ಪುಂಡು, ಅಂಚಿನ ಸ್ಥಿತಿ ಉಪ್ಪುಂಡು ಅಕಲ್ಡ. ಅಂಚಿನ ಸಮಯ ಏರೆಗ್ಲ ಏರೆನ್ಲ ಉಂತವುಜಿ. ಒವ್ವೇ ರುಕ್ ಅಕಲೆಗ್ ಉಂತುನಂಚಿನ ಎಂಚಿನಾಂಡಲ ಬ್ಲಾಕ್ ಮನ್ಪುನ ಲೆಕ್ಕಿತ್ತುಂಡಲ ಅಕುಲು ಬ್ಲಾಕ್ ಆಪುಜೆರ್. ಮಾಯದ ಸೂಕ್ಷ್ಮತನ ಸ್ಥೂಲ ವಿಘ್ನ ಒಂಜಿ ಸೆಕೆಂಡ್ ಸಮಾಪ್ತ ಆಪುಂಡು. ಎವರ್ ಹ್ಯಾಪಿ ಆದುಪ್ಪುವೆರ್ ಅಕುಲು. ಅಂಚಿನಕ್ಲೆಗ್ ಎಂಚಿನ ಅಡ್ಡ ಬತ್ತುಂಡಲ ಏರು ಎಂಚಿನ ಮಲ್ತೆರ್ಡಲ ಅಕ್ಲೆಗ್ ಅವು ದಾಲ ಒಂಜಿ ನಮೂನೆದ ಎಫೆಕ್ಟ್ ಆಪುಜಿ. ಸ್ಲೋಗನ್ ಆದುಂಡು. ಸಮಯೋಡು ಸರ್ವಶಕ್ತಿದ ಕಾರ್ಯೋಡು ಸಮಯನು ಸರ್ವಶಕ್ತಿದ ಸಮಯ ಪಂಡ ಆ ಸಮಯಡು ವಾ ವಾ ಶಕ್ತಿದ ಶಕ್ತಿನ ಕಾರ್ಯೋಗು ಯೂಸ್ ಮನ್ಪೊಡ ಅಕುಲೆ ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮೋಲು ಅಂದ್ ಪನ್ಪೆರ್. ಆ ಸಮಯಡು ಆ ಶಕ್ತಿ ಒವ್ವ ಸಮಯಡು ಒವ್ವ ಶಕ್ತಿ ಕುಡ ಒವ್ವ ಶಕ್ತಿ ಒವ್ವ ಸಮಯಡು ಒವ್ವ ಶಕ್ತಿ ಅಂಚತ್ ವಾ ವಾ ಸಮಯಡು ವಾ ವಾ ಶಕ್ತಿ ಏತೇತ ಅಲ್ಪ ಅಲ್ಪ ಎಂಚೆಂಚ ಆತಾತೇನೆ ಅಂಚೆಂಚೆನೇ ನಮ್ಮ ಯೂಸ್ ಮಂತಾಡ ಅಕುಲು ಸರ್ವಶಕ್ತಿ ಮಾಸ್ಟರ್ ಸರ್ವಶಕ್ತಿವಾನುಲು ಅಕುಲು. ಪರಮಾತ್ಮೆ ಸರ್ವಶಕ್ತಿ, ಜೋಕುಲು ಅಂಚಿನ ಜೋಕುಲು ಮಾಸ್ಟರ್ ಸರ್ವಶಕ್ತಿ. ನಮ್ಮ ಅವ್ವ ಎದುರಿಸಿನ ಶಕ್ತಿಗೆ ನಮ್ಮ ತಾಳ್ಮೆದ ತಂದು ಕುಲ್ಲೇಡ ಆಪುಣ ಹೆಚ್ಚಿ ಅಂಚ ತಾಳ್ಮೆದ ತಂದು ನೆಕ್ ಕುಡದಾದನ ಒಂಜಿ ಶಕ್ತಿನ ಯೂಸ್ ಮಂತೊಂಡ ಆಪುಣ ಇಚ್ಚಿ. ಸೊ ಅವೊವ್ವೆ ಪೊರ್ತುಡು ಅವಳ ಆ ಒಂಜಿ ಸೆಕೆಂಡ್ದ ಪೇಪರ್ ಅವು ಮಾತ ಒಂಜಿ ಸೆಕೆಂಡುಡ ನಮ ಅವೇನ ಆ ಆ ಅಕ್ಯುರೇಟ್ ಆದವು ಯೂಸ್ ಆವು. ಅಕುಲು ಮಾಸ್ಟರ್ ಸರ್ವಶಕ್ತಿವಾನ್ ಪಂಡ ಆ ಸಮಯಲೆಡ್ ಆಪುಜ ಐಡ್ ದುಂಬೆ ಐತ ಮಾತ ಅಭ್ಯಾಸ ಆವೊಡು, ಪ್ರಾಕ್ಟಿಕಲ್ ಆದ್ ಎಕ್ಸ್ಪೀರಿಯನ್ಸ್ ಆವೊಡು, ಅಭ್ಯಾಸ ಆವೊಡು, ಐತ ಅನುಭವಲ ಆವೊಂದುಪ್ಪೊಡು, ಜಮಾ ಮಲ್ಪೊಡು ಅವೆನ್ ಪೂರ ಅವೆನ್ ಪರಮಾತ್ಮೆ ಪನ್ಪೆ.